ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು. So sorry guys, actually Monday video record ಮಾಡಿರೋದು, ಬಟ್ ನಾನು ಡೇಟ್ ನೋಡಿಲ್ಲ. ಸೊ ಹಾಗಾಗಿ ಮಂಗಳವಾರ ಅಂತ ಹೇಳಿದ್ದೀನಿ. ಸೊ ಇನ್ನು ಸೋಮವಾರ ಮಗನ ಲಂಚ್ ಬಾಕ್ಸ್ಗೆ ಅಂತ ಹೇಳಿ ಅವನ ಫೇವ್ರೆಟ್ ಅಂದರೆ ಇಡ್ಲಿ, ದೋಸೆ, ಪಡ್ಡು, ಮಿನಿ ಇಡ್ಲಿ ಈ ಥರ ಎಲ್ಲ ನನ್ನ ಮಗನಿಗೆ ಇಷ್ಟ ಆಗುತ್ತೆ. ಸೊ ಆ ಥರ ಲಂಚ್ ಆದರೆ ಅವನು ನೀಟಾಗಿ ಖಾಲಿ ಮಾಡ್ಕೊಂಡು ಬರ್ತಾನೆ ಅಂತಲೇ ಹೇಳಬಹುದು. ಸೊ ಅದಕ್ಕೆ ಅಂತ ಹೇಳಿ ಇವತ್ತು ಪಡ್ಡು, ಚಟ್ನಿ, ಟೊಮೊಟೊ ಚಟ್ನಿ ಆ್ಯಕ್ಚುಲಿ ಅದು ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಈಗ ನಮಗೆ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆ ಅವನಿಗೆ ಬ್ರೇಕ್ಫಾಸ್ಟ್ ಮಾಡಿಸ್ತೀನಲ್ಲ, ಸೊ ಆಗ ತೆಗೆದಂತಹ ವಿಡಿಯೋ ಅದು. ಸೊ ಇವಾಗ ಮಧ್ಯಾಹ್ನ ನಮಗೆ ಮಾಡ್ಕೋತಾ ಇದ್ದೀನಿ. ಸೊ ಆ್ಯಕ್ಚುಲಿ ನಾನೇನು ಅಂದ್ಕೊಂಡೆ, ಎಲ್ರಿಗೂ ಪಡ್ಡು ಆಗುತ್ತಲ್ಲ ಅಂತ ಹೇಳಿ ಪಡ್ಡುನ ಮಾಡ್ತಾಯಿದ್ರೆ ನಮ್ಮ ಯಜಮಾನರು ಪಡ್ಡು ಸ್ಮೆಲ್ ನೋಡಿಬಿಟ್ಟು ಟೊಮೊಟೊ ಚಟ್ನಿ ಮಾಡಿದ್ನಲ್ವ, ಟೊಮೊಟೊ ಚಟ್ನಿಗೆ ಈ ರೇಷನ್ ರೈಸ್ ಆದರೆ ಅನ್ನ ಚೆನ್ನಾಗಿರುತ್ತೆ, ಅದಕ್ಕೆ ಬೇಡಮ್ಮ ನೀನು ಪಡ್ಡು ಹಾಕೋ, ನನಗೆ ಅನ್ನ ಇಟ್ಕೊಟ್ಬಿಡಮ್ಮ ಅಂತ ಅಂದರು. ಹ್ಞೂ ಸರಿ ಅಂತ ಹೇಳಿ ಒಂದೇ ಬ್ಯಾಚ್ ನನಗಾಗೋಷ್ಟು ನನಗಾಗೋಷ್ಟು ಅಂದರೆ ನಾನೊಂದು ಐದೋ ಆರೋ ತೊಗೊಂಡಿರ್ಬೋದು, ಇನ್ನು ಮಿಕ್ಕಿದ್ದನ್ನು ಹಾಗೆ ಇಟ್ಟು ಮಧ್ಯಾಹ್ನಕ್ಕೆ ತಿನ್ಕೊಂಡ್ವಿ. ಆ್ಯಂಡ್ ನಮ್ಮ ಮನೇಲಿ ನನ್ನ ಮಗನಿಗೆ ಪಡ್ಡೂಸೆಲ್ಲ ಇಷ್ಟ, ದೋಸೆ ಎಲ್ಲ. ಬಟ್ ಇವ್ರಿಗೆ ಅದು ಇಷ್ಟ ಆಗಲ್ಲ. ಯಾಕೆ ಅಂತಂದರೆ ಈ ದೋಸೆ ಹಿಟ್ಟನ್ನು ನಾವು ಹುಳಿಗೆ ಇಡ್ತೀವಲ್ಲ ಗೈಸ್, ಸೊ ಅದೊಂಥರ ಸ್ಮೆಲ್ ಬರುತ್ತೆ ಗೊತ್ತಾ, ಆ ಸ್ಮೆಲ್ ನಮ್ಮ ಯಜಮಾನ್ರಿಗಾಗಲ್ಲ. ಅಯ್ಯೋ ಇದರಿಂದ ದೋಸೆ ಮಾಡ್ತಾರಾ, ಇಲ್ಲೇ ಹಿಂಗ ಇಲ್ಲ ಹೋಟ್ಲಲ್ಲೂ ಎಲ್ಲ ಕಡೆನೂ ಹಿಂಗೇನಪ್ಪ, ಅದು ಹುಳಿ ಬಂದಮೇಲೆ ನಾವು ಇಡ್ಲಿ ದೋಸೆ ಎಲ್ಲ ಮಾಡಬೇಕು ಅಂತ. ಸೊ ಅದೊಂದಕ್ಕೆ ನಮ್ಮ ಯಜಮಾನ್ರಿಗೆ ಇದಂದರೆ ಇದು ಕಂಡ್ರೆ ಆಗಲ್ಲ ಅಂದರೆ, ಬಟ್ ತಿಂತಾರೆ. ಯಾವಾಗಲೂ ಮಾಡಾಕಿದ್ರೆ ಅಮ್ಮ ನೀನೇ ಮಾಡ್ಕೊ, ನಾನು ಹೋಗಿ ಹೋಟ್ಲಲ್ಲಿ ನಾನು ತಿನ್ಕೋತೀನಿ ಅಂತಾರೆ. ಬಟ್ ಎನಿ ಯಾವ್ದಾದ್ರೂ ಒಂದಿನ ಓಕೆ ಸರಿ ಬಿಡಮ್ಮ ಆಯಿತು ತಿಂತೀನಿ. ಇವಾಗ ಹೋಟ್ಲಿಗೆ ಹೋದರೆ ಒಂದಿನ ಅಂದರೆ ರ್ಯಾಂಡಮ್ ಆಗಿ ತೊಗೋತೀವಲ್ಲ ಹಾಗೇನೆ. ಬಟ್ ಎವ್ರಿ ಡೇ ಇವಾಗ ದೋಸೆ ಹಿಟ್ಟನ್ನೇ ಹಾಕ್ಬಿಡ್ತೀವಿ, ಒಂದಿನ ಇಡ್ಲಿ, ಒಂದಿನ ದೋಸೆ, ಒಂದಿನ ಪಡ್ಡು, ಒಂದಿನ ಮಿನಿ ಇಡ್ಲಿ, ಈ ಥರ ಮಾಡಿದ್ರೆ ತಿನ್ನಲ್ಲ. ಸೊ ದೋಸೆ ಹಿಟ್ಟಲ್ಲೇ ಒಂದು ಟೂ ಡೇಸ್ ಗ್ಯಾಪ್ ಬಿಟ್ಟು ಮಾಡಿಕೊಟ್ರೆ ತಿಂತಾರೆ. ಸೊ ಸರಿ ಅಂತ ಹೇಳಿ ಆಯ್ತಪ್ಪ ಅನ್ನಕ್ಕೆ ಇಡ್ತೀನಿ ಅಂತ ಈ ಪಡ್ಡೂಸೆಲ್ಲ ಬೆಂದ ಮೇಲೆ ಅನ್ನಕ್ಕೂ ಇಟ್ಟೆ. ಸೊ ಊಟ ಮಾಡೋ ಅಷ್ಟೊತ್ತಿಗೆ ಆ್ಯಕ್ಚುಲಿ ನೀವು ನಂಬಲ್ಲ, ಪೂಜೆ ಮಾಡಿ ಇವಾಗ ಕಾರ್ತಿಕ ಸೋಮವಾರಗಳಲ್ವಾ, ಸೊ ಪೂಜೆ ಮಾಡೋದು ತುಂಬಾ ಮುಖ್ಯ. ಯಾಕೆ ಮಾಡಬೇಕು, ಇದರಿಂದ ಏನು ಅಂತ ಹೇಳಿ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಯಾರಾದರೂ ನೋಡಲಿಲ್ಲ ಅಂದರೆ ನೋಡಿ, ಓಕೆನಾ. ಅದರ ಅದರಲ್ಲಿ ಒಂದೊಳ್ಳೆ ನೀತಿ ಕಥೆನೂ ಸಹ ಶೇರ್ ಮಾಡಿದ್ದೀನಿ, you can watch it. So ಊಟ ಮಾಡೋ ಅಷ್ಟೊತ್ತಿಗೆ ನೀವು ನಂಬೋದಿಲ್ಲ, ಸ್ವಲ್ಪ ಲೇಟೇ ಆಯಿತು, ಒಂದು ಹತ್ತುವರೆ ಹನ್ನೊಂದು ಗಂಟೆನೇ ಆಗೋಯಿತು. ಇವ್ರನ್ನೂ ಆಫೀಸ್ಗೆ ಕಳಿಸಿ ಅದಾದಮೇಲೆ ಆರಾಮ್ಸೆ ಟಿ ವಿ ಹಾಕಿ ಕುತ್ಕೊಂಡು, ಸೊ ಮೀ ಟೈಮ್ ಅನ್ನೋ ಥರ ಆರಾಮ್ಸೆ ಕುತ್ಕೊಂಡು ತಿನ್ನೋದು. ತಿಂದ ತಕ್ಷಣವೇ ಒಂದು ಸ್ವಲ್ಪ ಹೊತ್ತು ಆ ವೀಡಿಯೋಸು ಎಡಿಟಿಂಗ್ ಎಲ್ಲ ಇರುತ್ತೆ, ಅದೆಲ್ಲ ಮುಗಿಸ್ಕೊಂಡು ಒಂದು one o'clock two o'clock ಹಂಗೆ ಹೋಗಿ ಮಲ್ಕೊಂಡ್ರೆ ಪರ್ಯಂತ ತ್ರೀ ಫಾರ್ಟಿ ಫೈವ್ ಆ ಟೈಮ್ಗೆ ಬರ್ತಾನೆ. ಸೊ ಅಷ್ಟೊತ್ತಿಗೆ ಆರಾಮಾಗಿ ಒಂದು ರೆಸ್ಟ್ ಆಗುತ್ತೆ, ನಿದ್ದೆ ಆಗುತ್ತೆ. ಯಾಕೆ ಅಂತಂದರೆ ಆ್ಯಕ್ಚುಲಿ ಬೆಳಗ್ಗೆ ಹೊತ್ತು ಕಣ್ಣು ತೆಗಿಯೋಕ್ಕಾಗಲ್ಲ ಗೈಸ್, ಅಷ್ಟೂ ಚಳಿ ಇರುತ್ತಲ್ಲ, ಆ ಕಡೆ ಸುತ್ತಿ ಈ ಕಡೆ ಸುತ್ತಿ ಮಲ್ಕೊಳ್ಳೋಣ ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ನನ್ನೊಬ್ಳಿಗೇನೆ ಹಿಂಗೆ ಅನ್ಸುತ್ತಾ, ನಿಮ್ಮೆಲ್ರಿಗೂ ಅನ್ಸುತ್ತಾ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಈ ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಅಂದರೆ ಶಿವರಾತ್ರಿ ಹಬ್ಬ ಬರೋವರೆಗೂ ಈ ಚಳಿ ಗಾಳಿ ಹಿಂಗೇನೆ ಇರುತ್ತೆ, ಚೇಂಜ್ ಆಗೋದೇ ಇಲ್ಲ. ಆ್ಯಂಡ್ ಇವತ್ತು ಇನ್ನೊಂದು ವೀಡಿಯೋನೂ ಸಹ ಮಾಡಿದ್ದೀನಿ ಗೈಸ್, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಒಂದು ಒಳ್ಳೆ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಸೊ ಅಪ್ಡೇಟ್ ಏನು ಅಂತ ಅಂದರೆ ನೀವು ನೆಕ್ಸ್ಟ್ ವೀಡಿಯೋನ ನೋಡಬೇಕಾಗತ್ತೆ. ಸೊ ಈಗ ಪಡ್ಡೂಸ್ ಎಲ್ಲನೂ ರೆಡಿ ಆಯಿತು. ಸೊ ಮಧ್ಯಾಹ್ನ ಸ್ವಲ್ಪ ನಿದ್ದೆ ಮಾಡೋಣ ಅಂತ ಹೋಗಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗೋಯ್ತು ಅಂತ ಹೇಳ್ಬೋದು. ಅಕ್ಕ ಬಂದಿದ್ದರು ಮಾತಾಡಿಕೊಂಡು, ಸರಿ ಇನ್ನು ಮಲ್ಗೋಕ್ಕಾಗಲಿಲ್ಲ. ಸೊ ಈವ್ನಿಂಗು ಮತ್ತೆ ಆ್ಯಸ್ ಯೂಶ್ವಲ್ ವ್ಲಾಗನ್ನು ಶುರು ಮಾಡಿದೆ. ಆ್ಯಂಡ್ ಇವತ್ತು ಅಡುಗೆ ರೆಸಿಪಿ ಜೊತೆಗೆ ಒಂದು ಒಳ್ಳೆ ಮಾಹಿತಿನೂ, ಅಂದರೆ ರೆಸಿಪಿ ಹಾಕಿಲ್ಲ, ಅಡುಗೆ ಮಾಡ್ತಾ ಮಾಡ್ತಾನೆ ನಿಮಗೆಲ್ಲ ಒಂದು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆ ವಿಡಿಯೋ ನಿಮಗೆ ನೆಕ್ಸ್ಟ್ ಬರುತ್ತೆ, you can watch it. ಬಸ್ಸಾರು ಮಾಡೋಣ ಅಂತ ಹೇಳಿ ಎಲ್ಲ ತೆಗೆದಿಟ್ಟೆ, ಆದರೆ ಅಕ್ಕ ಬಂದು ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಥರ ಒಂದು ಟ್ವಿಸ್ಟನ್ನು ಕೊಟ್ಟರು. ಆ ಟ್ವಿಸ್ಟನ್ನು ನಿಮಗೆ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ನೆನ್ನೆ ಒಂದು ವಿಡಿಯೋ ಹಾಕಿದ್ದೆ ಗುರು, ಶನಿವಾರ ಕಂಪಲ್ಸರಿ ಪೂಜೆನ ಮಾಡಲೇಬೇಕು, ಇನ್ ಕೇಸ್ ನಿಮ್ಮ ಕೈಲಿ ಆಗಲಿಲ್ವಾ ವಾರ ಪೂರ್ತಿ ಪೂಜೆ ಮಾಡೋಕ್ಕೆ, ಶನಿವಾರ ಪೂಜೆ ಮಾಡಿ ಅಂತ. ಅದಕ್ಕೆ ಒಬ್ಬರು ಮಹಾತಾಯಿ, ಅದು ಹೆಣ್ಣುಮಗಳೇ, ಅವಳ ಹೆಸರೂ ಸಹ ಹೇಳ್ತೀನಿ, ವೆಯ್ಟ್. ಸೊ ವಾಯ್ಸ್ ಓವರ್ ಕೊಡ್ತಾ ಇದ್ನಲ್ವಾ, ಸೊ ಸ್ಟಾಪ್ ಮಾಡಿ ಹೋಗಿ ಆ ಹೆಸರನ್ನು ನೋಡ್ಕೊಂಬಂದು ಹೇಳ್ತಾ ಇದ್ದೀನಿ. ಪ್ರಜ್ವಲ್ ಮಹೇಶ್ ಅಂತೆ, ಆದರೆ ಡಿ ಪಿ ಬಂದು ಹುಡುಗಿದಿದೆ. ಇದನ್ನು ಈ ವಿಡಿಯೋನ ಆ ಮಹಾತಾಯಿ ನೋಡಬಹುದು. ಅಲ್ಲ, ನಾನು ಹೇಳೋದು ಕಮೆಂಟ್ಗೆ ಆನ್ಸರ್ ಮಾಡ್ತಾ ಇದ್ದೀನಿ ಅಂತ ಬೇಡ ಗೈಸ್. ಸೊ ಯಾರೇ ಆಗಿರಲಿ ಪೂಜೆ ಬಗ್ಗೆ ತಮಾಷೆ ಮಾತು ಬೇಕಾಗೇ ಇಲ್ಲ, ಓಕೆ. ನನ್ನ ಜೀವನದಲ್ಲಿ ಆಗಿರುವಂತಹ ಒಳ್ಳೊಳ್ಳೆ ವಿಚಾರಗಳನ್ನು ಹಂಚ್ಕೊಂಡಿದ್ದೀನಿ. ಶನಿವಾರ ಪೂಜೆ ಮಾಡಿದ್ರೆ ಅದೆಷ್ಟು ಪುಣ್ಯ ಸಿಗುತ್ತೆ ಅಂತ ನಿಮಗೆ ಗೊತ್ತಾ? You can't imagine ಗೊತ್ತಾ, ಅಷ್ಟು ಇದೆ. ಬೇಕಂದರೆ ನಿಮ್ಗೆ ಅಷ್ಟೂ ಇದ್ದಿದ್ರೆ ಯಾರಮ್ಮ ಪ್ರಜ್ವಲ್ ಮಹೇಶ್, ಓಕೆ, ಅವ್ರು ಹೋಗಿ ಪುರೋಹಿತರು ಅಥವಾ ನಿಮಗೆ ದೇವಸ್ಥಾನ ಆದರೂ ಹೋಗ್ತೀರಾ ಅಲ್ವಾ, ಪೂಜೆ ಮಾಡ್ತೀರಾ? ಮಾಡೋದಿಲ್ಲ ಅಂದರೆ ಅದು ನಿಮ್ಮ ಹಣೆ ಬರಹ ಬಿಟ್ಬಿಡಿ. ಮಾಡೋಂಗಿದ್ರೆ ಯಾವುದಾದ್ರೂ ಪುರೋಹಿತರ ಹತ್ರ ಹೋಗಿ ಕೇಳಿ, ಕೇಳಿದ್ಮೇಲೆ ಆಮೇಲೆ ವಾಪಸ್ ಬಂದು ಕಮೆಂಟ್ ಮಾಡು, ಓಕೆ. ನಿನಗಿಷ್ಟ ಆಗಿಲ್ಲ ಅಂತ ನಾನು ನನ್ನ ನನ್ನ ಒಂದು ವಿಡಿಯೋ ಒಂದು ಹಾಕೋ ವಿಧಾನವನ್ನು ಚೇಂಜ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಪೂಜೆ ಅಂತ ಬಂದಾಗ ನಿನ್ನೊಬ್ಳಿಗೆ ಕಷ್ಟ ಆದ್ರೂ ನೀ ಆ ವಿಡಿಯೋನ ನೋಡಿದ ಎಲ್ರಿಗೂ ಹೆಲ್ಪ್ ಆಗಲಿ, ಅವರೂ ಪೂಜೆ ಮಾಡಲಿ, ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ, ಲಾ ಆಫ್ ಅಟ್ರಾಕ್ಷನ್ನ ಮಾಡ್ಕೊಳ್ಳಿ, ಯೂನಿವರ್ಸ್ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳೋದು, ಓಕೆ. ಎಲ್ಲೋ ಕೂತ್ಕೊಂಡು ಅದು ಏನಂತ ಕಮೆಂಟ್ ಮಾಡಿದ್ದಾಳೆ ಅಂತಂದರೆ ಗೈಸ್, ಸೊ ನಾನು ಇಲ್ಲಿ ಹಾಕ್ತೀನಿ, ನೀವು ನೋಡಿ. ಹಾಗಿದ್ರೆ ವಾರ ಯಾಕೆ ಊಟ ಮಾಡ್ತೀರಾ, ಶನಿವಾರ ಮಾತ್ರ ಊಟ ಮಾಡಿ ಸಾಕು ಅಂತ ಹೇಳಿ ಕಮೆಂಟ್ ಮಾಡಿದ್ದಾಳೆ ಈ ಮಹಾತಾಯಿ. ಶನಿವಾರ ಒಂದೇ ಹಾಗಿದ್ರೆ ನೀನು ಮಾಡಮ್ಮ, ನಿನಗಷ್ಟೂ ಇದ್ದರೆ ನನ್ನ ಕೈಲಿ ಆಗುತ್ತಪ್ಪ, ನಾನು ಎಲ್ರಿಗಿಂತ ನಾನೇ ಉತ್ತಮ ಅನ್ನೋ ಥರ ಇದ್ದರೆ ನೀನು ಅದೇ ಕೆಲಸ ಮಾಡು, ಓಕೆ. ನಾನು ಎಷ್ಟು ರೆಸ್ಪೆಕ್ಟ್ ಕೊಡಬೇಕೋ ಅಷ್ಟು ಕೊಡ್ತೀನಿ. ಅತಿ ಮೀರಿ ಮಿತಿ ಮೀರಿ ಹೋದರೆ ನಾನು ಹೀಗೇನೆ ಮೊನ್ನೆನೇ ಹೇಳಿದ್ದೀನಿ, ನನಗೆ ಬರೋ ಕಮೆಂಟ್ಗಳಲ್ಲಿ ಯಾವುದಾದ್ರೂ ಈ ಥರ ಕಮೆಂಟ್ಗಳಿದ್ದರೆ ಗ್ಯಾರಂಟಿ ನಾನು ವಿತ್ ಫೇಸ್ ಸಮೇತ ಎಲ್ಲ ಹಾಕ್ತೀನಿ ಅಂತ. ಅಷ್ಟಾದ್ರೂ ಶನಿವಾರ ಯಾಕೆ ಮತ್ತೆ ಊಟ ಮಾಡೋದು ಹಂಗೆ ಕಮೆಂಟ್ ಮಾಡ್ತಾರೆ ಗೈಸ್. ಎಷ್ಟು ಕೋಪ ಬಂತು ನನಗೆ ಆ ವಿಡಿಯೋ ನೋಡಿದಾಗ, ಅಯ್ಯೋ ಸಾರಿ, ಆ ಕಮೆಂಟ್ ನೋಡಿದಾಗ ಅಂತಂದರೆ, ಛೇ, ಈ ಯಾರಿಗೂ ಒಳ್ಳೇದೇ ಹೇಳಬಾರ್ದಾ? ಒಳ್ಳೇದು ತೊಗೊಳಕ್ಕಾಗೋದೇ ಇಲ್ವ ಯಾರಿಗೂ? ಕೆಟ್ಟದ್ದೇ ಯಾವಾಗಲೂ ಕಿತ್ತಾಡೋದು, ಜಗಳ, ಎಲ್ಲಿ ನೆಗೆಟಿವ್ ಇರುತ್ತೋ ಆ ಥರ ಅಟ್ರಾಕ್ಷನ್ ಆಗ್ತಾರೆ ಜನ. ಒಳ್ಳೇದು ಯಾರಿಗೂ ಬೇಕಾಗಿಲ್ಲ. ಇವ್ರೂ ಒಬ್ಬರು ಹೆಣ್ಮಗಳಲ್ಲ, ನನಗನ್ಸುತ್ತೆ ಅವ್ರು ಪೂಜೆ ಗೀಜೆ ಮಾಡಬಹುದು ಅಂತ. ಪೂಜೆ ಮಾಡೋರು, ಓ ಹೌದಪ್ಪ ಸರಿ ಶನಿವಾರ ಮಾಡಬೇಕಲ್ವಾ, ಬೈ ಚಾನ್ಸ್ ನಾನು ಹೇಳ್ತಾ ಇರೋದು ಹೆಣ್ಮಕ್ಳು ನೀವು ಪೀರಿಯಡ್ಸ್ ಆದಾಗ ಶನಿವಾರ ಆಗಲಿ ಇನ್ನೊಂದು ದಿನ ಆಗಲಿ ಮನೇಲಿ ಪೂಜೆ ಮಾಡೋಕ್ಕಾಗೋದಿಲ್ಲ. ನಿಮ್ಮ ಮನೆ ಗಂಡು ಮಕ್ಳಿಗಾದರೂ ಹೇಳಿ, ಶನಿವಾರ ಒಂದು ದಿನನಾದರೂ ರೀ, ವಾರ ಪೂರ್ತಿ ನಾನು ಪೀರಿಯಡ್ ಆಗಿದೆ ಮಾಡೋಕ್ಕಾಗಲಿಲ್ಲ, ಇವತ್ತೊಂದು ದಿನನಾದರೂ ದೀಪ ಹಚ್ಚೋಕ್ರಿ ಶನಿವಾರ ಅಂತ. ಆ ಟೈಮಲ್ಲೂ ಸಹ ಶನಿವಾರ ಪೂಜೆ ಮಾಡಲೇಬೇಕು, ಮನೇಲಿ ದೀಪ ಹಚ್ಚಲೇಬೇಕು. ಯಾಕೆ ಅಂದರೆ ಅವತ್ತಿನ ದಿನ ಅಷ್ಟು ಪ್ರಾಮುಖ್ಯತೆ ಇದೆ. ಅದ್ರ ಪ್ರಾಮುಖ್ಯತೆ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ, ನೋಡಿರೋದಿಲ್ಲ. ಏನಾದರೂ ಈ ಕಿರಿಕ್ ಮಾಡೋ ವಿಡಿಯೋಗಳು ಯಾರಾದರೂ ಕಮೆಂಟ್ ಮಾಡಿರೋದು ಉಗ್ದಿರ್ತೀನಲ್ಲ, ಅಂಥ ವಿಡಿಯೋಗಾದರೆ ಬಂದು ನೋಡ್ತಾರೆ. ಒಳ್ಳೆಯದು ಅಂತ ಆದರೆ ಬೇಕಾಗಿಲ್ಲ ಜನಗಳಿಗೆ. ಸೊ ಹೀಗೆ ಗೈಸ್, ನಾನು ಕಮೆಂಟ್ ಬಗ್ಗೆ ಆನ್ಸರ್ ಮಾಡ್ತಾ ಇಲ್ಲ. ಸೊ ನಾನು ಎಷ್ಟೋ ಪೂಜೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಎಷ್ಟೋ ಮ್ಯಾನಿಫೆಸ್ಟೇಷನ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ನನಗೆಲ್ಲೂ ಈ ಥರ ಕಮೆಂಟ್ ಬಂದಿಲ್ಲ. ಬಟ್ ಈ ಕಮೆಂಟು ಪರ್ಸ್ನಲಿ ಒಂಥರ ಹರ್ಟ್ ಆಗೋ ಥರನೇ ಆಯಿತು. ಯಾಕಪ್ಪ ಹೇಳಬೇಕಿತ್ತು ಬಿಡು, ನಾನು ಮಾಡ್ತಾಯಿದ್ದೀನ, ನಾನು ಚೆನ್ನಾಗಿರೋಣ. ಬಟ್ ನನಗೆ ಹಂಗೆ ಬೇಕಾಗಿಲ್ಲ, ನಾನೊಬ್ಬಳು ಚೆನ್ನಾಗಿದ್ರೆ ಸಾಕಾಗಲ್ಲ, ಎಲ್ರಿಗೂ ಅದು ಮಾಹಿತಿ ತಲುಪಬೇಕು, ಎಲ್ಲರೂ ಮಾಡಿಕೊಳ್ಳಿ, ಅವ್ರ ಜೀವನನೂ ಚೆನ್ನಾಗಿರಲಿ ಅಂತ ಹೇಳಿ ಒಂದು ಒಳ್ಳೆ ಉದ್ದೇಶದಿಂದನೇ ನಾನು ವೀಡಿಯೋನ ಶೇರ್ ಮಾಡೋದು. ಸೊ ಗೈಸ್, ನಿಮ್ಮ ಇಷ್ಟಪಡೋರಿಗೆ ಅಗೇನ್ ಇದೇನಾದರೂ ಬೇಜಾರು ಅನಿಸಿದ್ರೆ I am really sorry. Sorry ಕೇಳೋದ್ರಿಂದ ಯಾರೂ ದೊಡ್ಡವ್ರು ಆಗೋದಿಲ್ಲ. ನಂಗೆ ಆ ಕಮೆಂಟ್ ಹರ್ಟ್ ಆಯಿತು, I am really really hurt ಅಂತಲೇ ಹೇಳಬಹುದು. ಸೊ ಅದಕ್ಕೆ ಶೇರ್ ಮಾಡಿದ್ದೀನಿ. ಅದಕ್ಕೆ ವಾಪಸ್ ನಾನು ಕೊಟ್ಟಿರೋದು ಸರಿ ಅಂತ ಅನ್ಕೋತೀನಿ. ನಿಮಗೇನು ಅನ್ನಿಸ್ತು ತಪ್ಪದೇ ಕಮೆಂಟ್ ಮಾಡಿ. Thank you so much for watching friends. Lots of love. Bye bye.